ಐವತ್ತೈದು ಜನ ಐವತ್ತೈದು ಜನ ಕಾಂಗ್ರೆಸ್ ಶಾಸಕರಿಂದ ಸಿಎಂ ಭೇಟಿ. ಅಹವಾಲು ಸಲ್ಲಿಕೆ. ಶಾಸಕರನ್ನು ವಿಶ್ವಾಸಕ್ಕೆ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಸಿಎಂ ಸಿದ್ದು ಹೆಜ್ಜೆ. ಶಾಸಕರಿಗೆ ಮುಖ್ಯಮಂತ್ರಿಗಳು ಸುಲಭವಾಗಿ ಸಿಕ್ಕುತ್ತಿಲ್ಲ ಎಂದು ಹೇಳುತ್ತಿದ್ದ ಕಾಂಗ್ರೆಸ್ ಶಾಸಕರು ಮನವಿ ಆಲಿಸಲು ಪ್ರತ್ಯೇಕ ಸಮಯ ನಿಗದಿಪಡಿಸಬೇಕು ಎಂದು ಬೇಡಿಕೆ ಕೂಡಿಟ್ಟಿದ್ದ ಎಂಎಲ್ಎಗಳು. ಅದರಂತೆ ಪ್ರತಿ ಗುರುವಾರ ಸಂಜೆ ನಾಲ್ಕರಿಂದ ಆರು ಅಂತ ಹೇಳಲಾಗಿದೆ. ದರ್ಶನ್ ಮಗ ಇದ್ದಂತೆ ಕೊಲೆ ಮಾಡುವ ವ್ಯಕ್ತಿತ್ವ ಅಲ್ಲ ಸುಮಾ. ತಾಯಿಯ ಸ್ಥಾನದಿಂದ ಈ ಸ್ಥಿತಿ ನೋಡುವುದು ಕಷ್ಟ. ಮಾಜಿ ಸಂಸದೆಯಿಂದ ಮೊದಲ ಬಾರಿ ಪ್ರತಿಕ್ರಿಯೆ. ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ನ್ಯಾಯ ಕೊಡಬೇಕು. ಕೊಲೆ ಯತ್ನ ಕೃತ್ಯ ಮಾಡಿರುವ ವ್ಯಕ್ತಿತ್ವ ನಟ ದರ್ಶನ್ ಅವರದಲ್ಲ ಎಂಬುದನ್ನು ನಂಬಿದ್ದೇನೆ ಎಂದು ಮಾಜಿ ಸಂಸದ ಸುಮಲತಾ ಅಂಬರೀಶ್ ಹೇಳಿದ್ದಾರೆ. ಅದಲ್ಲದೆ ಈ ಅಪರಾಧದಲ್ಲಿ ಅವರು ಆರೋಪಿಯಾಗಿ ನಿಂತಿರುವುದು ನೋಡುವುದು ತಾಯಿಯಾಗಿ ನೋವಿನ ಸಂಗತಿ ಎಂದು ಅವರು ತಿಳಿಸಿದ್ದಾರೆ. ಗುರುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಸಂಬಂಧ ಮೊದಲ ಬಾರಿ ಪ್ರತಿಕ್ರಿಯೆ ನೀಡಿದ ಅವರು, ಈ ಘಟನೆ ಅರ್ಥಕೊಳ್ಳಲು ಸಾಧ್ಯವಾಗದ ಹಲವು ದಿನ ನೋವಿನಲ್ಲಿದ್ದೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಆಗಸ್ಟ್ನಲ್ಲಿ ಹುಬ್ಬಳ್ಳಿಯಲ್ಲಿ ಸಿದ್ದು ಅಹಿಂದ ಪ್ರದರ್ಶನ. ಸಿಎಂ ಬದಲು ಚರ್ಚೆ ಬೆನ್ನಲ್ಲೇ ಭರದ ತಯಾರಿ. ನಾಲ್ಕು ಲಕ್ಷ ಜನರನ್ನು ಸೇರಿಸಿ ಸಿದ್ದು ಜನ್ಮದಿನ ಸಮಾವೇಶಕ್ಕೆ ಚಿಂತನೆ. ಸಿದ್ದು ವಿರೋಧಿಗಳಿಗೆ ಸಂದೇಶ ರವಾನಿಸುವ ದೊಡ್ಡ ಗುರಿ. ಸಿಎಂ ಬದಲಿಸಿ ಡಿಕೆಯೇ ಸಿಎಂ ಮಾಡಬೇಕಾ ಒಕ್ಕಲಿಗ ಸ್ವಾಮೀಜಿ ಬಹಿರಂಗ ಬೇಡಿಕೆ. ಅದಾದ ಬಳಿಕ ಸಿಎಂ ಬದಲಾವಣೆ ಕುರಿತು ರಾಜಕೀಯ ನಾಯಕರಿಂದ ಹೇಳಿಕೆಯ ಸಮರ. ಈ ಗದ್ದಲದ ನಡುವೆಯೇ ಆಗಸ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಎಪ್ಪತ್ತಾರನೇ ಹುಟ್ಟುಹಬ್ಬ. ಈ ಸಮಯದಲ್ಲಿ ಬೃಹತ್ ಸಮಾವೇಶ ಆಯೋಜಿಸಿ ಶಕ್ತಿ ಪ್ರದರ್ಶನ ಸಿದ್ಧತೆ. ಸಿದ್ದರಾಮಯ್ಯ ವಿರೋಧಿಗಳಿಗೆ ಪರೋಕ್ಷವಾಗಿ ಸಂದೇಶ ರವಾನಿಸಲು ಅಹಿಂದ ತಯಾರಿ. ಸಿದ್ದರಾಮಯ್ಯ ಜೆಡಿಎಸ್ನಲ್ಲಿದ್ದಾಗ ಎಚ್. ಡಿ. ದೇವೇಗೌಡರ ಜೊತೆ ಭಿನ್ನಾಭಿಪ್ರಾಯ ಸೃಷ್ಟಿಯಾಯಿತು. ಹುಬ್ಬಳ್ಳಿಯಲ್ಲಿ ಆಯೋಜನೆಗೊಂಡಿದ್ದ ಅಹಿಂದ ಸಮಾವೇಶದಲ್ಲಿ ಸಿದ್ದು ಭಾಗಿಯಿಂದ ಅದು ಸ್ಫೋಟವಾಯಿತು. ಸಿದ್ದರಾಮಯ್ಯ ಪರ ಅಹಿಂದ ವರ್ಗ ನಿಲ್ಲುವ ಸಂದೇಶವನ್ನು ಈ ಸಮಾವೇಶದ ಮೂಲಕ ಸಾರಲಾಯಿತು. ಒಕ್ಕಲಿಗ ಸ್ವಾಮೀಜಿ ಹೇಳಿಕೆಯಿಂದ ಮುಖ್ಯಮಂತ್ರಿ ಬದಲಾವಣೆ ಕುರಿತು ಪರ-ವಿರೋಧದ ಚರ್ಚೆ ಮತ್ತೆ ಮುಗಿಲಿಗೆ ಬರುತ್ತಿದ್ದಂತೆ, ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜನ್ಮದಿನದ ಅಂಗವಾಗಿ ಬೃಹತ್ ಸಮಾವೇಶವಾಗುವ ಮೂಲಕ ಅಹಿಂದ ಶಕ್ತಿ ಪ್ರದರ್ಶನಕ್ಕೆ ಸದ್ದಿಲ್ಲದೆ ಸಿದ್ಧತೆ ನಡೆಯಲಿದೆ. ನಾಲ್ಕು ಲಕ್ಷ ಜನರನ್ನು ಸೇರಿಸಿ ಸಮಾವೇಶ ಮಾಡುವ ಉದ್ದೇಶವಾಗಿದೆ. ಸಿದ್ದರಾಮಯ್ಯ ವಿರೋಧಿಗಳಿಗೆ ಪರೋಕ್ಷ ಸಂದೇಶ ರವಾನಿಸುವ ಗುರಿಯೊಂದಿಗೆ ಈ ಸಮಾವೇಶ ರೂಪುಗೊಳಿಸಲು ಸಿದ್ಧವಾಗಿದೆ. ಸಿದ್ದರಾಮಯ್ಯ ಅವರನ್ನು ಬದಲಿಸಿ ಉಪಮುಖ್ಯಮಂತ್ರಿ ಆಗಿರುವ ಡಿ. ಕೆ. ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡುವ ಕೂಗು ಹೊಸದೇನಲ್ಲ ಹೇಳಲಾಗಿದೆ. ಎಂಎಸ್ಪಿ ಅಡಿ ಕೊಬ್ಬರಿ ಭರ್ಜರಿ ಮಾರಾಟ. ನೋಂದಣಿ ಮಾಡಿಸಿದ ಆರು ಪಾಯಿಂಟ್ ಒಂಬತ್ತು ಟನ್ ಕ್ವಿಂಟಾಲ್ ಕೊಬ್ಬರಿ ಪೈಕಿ ಆರು ಪಾಯಿಂಟ್ ಎಂಟು ಲಕ್ಷ ಕ್ವಿಂಟಲ್ ಮಾರಾಟ. ಕ್ವಿಂಟಲಿಗೆ ಹದಿಮೂರು ಪಾಯಿಂಟ್ ಐನೂರು ರೂಪಾಯಿನಂತೆ ಕೊಬ್ಬರಿ ಮಾರಿದ ಐವತ್ತೆಂಟು ಸಾವಿರದ ಎಂಟುನೂರ ಹದಿನೆಂಟು ಬೆಳೆಗಾರರು. ತುಮಕೂರು, ಚಿಕ್ಕಮಗಳೂರು, ಚಿತ್ರದುರ್ಗ, ಹಾಸನ, ಮಂಡ್ಯ ಜಿಲ್ಲೆಯಲ್ಲಿ ಉತ್ತಮ ಪ್ರಕ್ರಿಯೆ. ಕೇಂದ್ರ ಸರ್ಕಾರದ ಕನಿಷ್ಠ ಬೆಲೆ ಬೆಲೆ ಯೋಜನೆಯಲ್ಲಿ ಎಂಎಸ್ಪಿ ಅಡಿ ಉಂಡೆ ಕೊಬ್ಬರಿ ಮಾರಾಟಕ್ಕೆ ರಾಜ್ಯ ಸರ್ಕಾರ ರೈತರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ನೋಂದಣಿ ಮಾಡಿಸಿದ್ದ ಐನೂರ ಐವತ್ತೆಂಟು ರೈತರು ಕೊಬ್ಬರಿ ಬಿಕರಿ ಮಾಡಿದರು. ಒಂಬತ್ತು ಜಿಲ್ಲೆಯಲ್ಲಿ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತ ಮೂರು ರೈತರು ಆರು ಲಕ್ಷದ ತೊಂಬತ್ತೆರಡು ಸಾವಿರದ ಐನೂರ ಹತ್ತು ಕ್ವಿಂಟಲ್ ಕೊಬ್ಬರಿ ಮಾರಾಟ ನೋಂದಣಿ ಮಾಡಿಸಿದ್ದು, ಇದರಲ್ಲಿ ಐವತ್ತೆಂಟು ಸಾವಿರದ ಎಂಟುನೂರ ಹದಿನೆಂಟು ರೈತರು ಕ್ವಿಂಟಲ್ ಮಾರಾಟ ಮಾಡಿದ್ದಾರೆ. ಅದೆಷ್ಟೇ ಶೇಕಡ ತೊಂಬತ್ತರಷ್ಟು ಸಾಧನೆಯಾಗಿದೆ. ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂದರೆ ತೊಂಬತ್ತೊಂಬತ್ತರಷ್ಟು ರೈತರು ಯೋಜನೆಯ ಪ್ರಯೋಜನ ಪಡೆದಿದ್ದಾರೆ. ಚಿಕ್ಕಮಗಳೂರು, ಚಿತ್ರದುರ್ಗ, ಹಾಸನ, ಮಂಡ್ಯ ಜಿಲ್ಲೆಗಳಲ್ಲಿ ತಲಾ ಶೇಕಡ ತೊಂಬತ್ತರಷ್ಟು ಕೊಬ್ಬರಿ ಮಾರಾಟ ಮಾಡಲಾಗಿದೆ. ಕನಿಷ್ಠ ಬೆಲೆ ಯೋಜನೆಯಡಿ ಕೇಂದ್ರ ಸರ್ಕಾರವು ರಾಜ್ಯಕ್ಕೆ ಆರು ಪಾಯಿಂಟ್ ಒಂಬತ್ತು ಲಕ್ಷ ಕ್ವಿಂಟಲ್ ಉಂಡೆ ಕೊಬ್ಬರಿ ಖರೀದಿಗೆ ಅವಕಾಶ ನೀಡಿತ್ತು. ಕೇಂದ್ರ ಸರ್ಕಾರದ ಎಂಎಸ್ಪಿ ಅಡಿ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ ರೂಪಾಯಿ ನೀಡಿದರೆ, ರಾಜ್ಯ ಸರ್ಕಾರವು ಒಂದು ಸಾವಿರದ ಐನೂರು ಪ್ರೋತ್ಸಾಹಧನ ನೀಡಿ ಮಾಡಿತ್ತು. ಮಾರ್ಚ್ ಮೊದಲ ವಾರದಲ್ಲಿ ನೋಂದಣಿ ಪ್ರಕ್ರಿಯೆ ಆರಂಭಿಸಲಾಯಿತು. ಹನ್ನೊಂದು ಸಾವಿರ ಕ್ವಿಂಟಲ್ ಮಾತ್ರ ಬಂದಿಲ್ಲ. ಏಪ್ರಿಲ್ನಲ್ಲಿ ಖರೀದಿ ಪ್ರಕ್ರಿಯೆ ಆರಂಭವಾಗಿದ್ದು, ಜೂನ್ ಇಪ್ಪತ್ತೊಂಬತ್ತರ ಅಂತಿಮ ದಿನವಾಗಿತ್ತು. ನೋಂದಣಿ ಮಾಡಿಸಿದ್ದ ರೈತರ ಎಪ್ಪತ್ತೈದು ಮಾತ್ರ ರೈತರು ಮಾತ್ರ ಹನ್ನೊಂದು ಸಾವಿರ ಕ್ವಿಂಟಲ್ ಕೊಬ್ಬರಿ ಮಾರಾಟ ಮಾಡಿಲ್ಲ. ಇನ್ನುಳಿದ ಯೋಜನೆಯ ಸದುಪಯೋಗ ಪಡೆಯಲು ರೈತರು ಉತ್ಸಾಹ ತೋರಿಸಿದ್ದಾರೆ. ಕೊತ್ತಂಬರಿಯ ದಾಸ್ತಾನು ಇಲ್ಲದಿದ್ದರೂ ನೋಂದಣಿ ಎರಡನೇ ಬಾರಿ ನೋಂದಣಿ ಮಾಡಿಸಿರುವುದು ಅಥವಾ ಗುಣಮಟ್ಟ ಹೊಂದಿಲ್ಲದ್ದರಿಂದ ಬೇರೆಡೆ ಕೊಬ್ಬರಿ ಮಾರಾಟ ಮಾಡುವುದರಿಂದ ಎಪ್ಪತ್ತೈದು ರೈತರು ಯೋಜನೆಯ ಭಾಗವಾಗಿಲ್ಲ. ರಾಜ್ಯ ಕೃಷಿ ಮಾರಾಟ ಮಂಡಳಿಯು ಚಾಮರಾಜನಗರ, ತುಮಕೂರು, ಮೈಸೂರು ಜಿಲ್ಲೆ ಕೊಬ್ಬರಿ ಖರೀದಿ ಪ್ರಕ್ರಿಯೆ ನೇತೃತ್ವ ವಹಿಸಿತು. ಕರ್ನಾಟಕ ರಾಜ್ಯ ಸಹಕಾರ ಚಿತ್ರ ಮಾರಾಟ ಮಹಾಮಂಡಳಿ ಚಿತ್ರದುರ್ಗ, ದಕ್ಷಿಣ ಕನ್ನಡ, ಹಾಸನ, ಮಂಡ್ಯ, ರಾಮನಗರ ಜಿಲ್ಲೆ ರೈತರಿಂದ ಕೊಬ್ಬರಿ ಖರೀದಿಸಿದೆ. ಆರು ಜಿಲ್ಲೆಗಳ ಪೈಕಿ ಮಹಾಮಂಡಳಿಯಲ್ಲಿ ರಾಜ್ಯ ಪ್ರೋತ್ಸಾಹ ಪಾವತಿಗೆ ಮೂಲಗಳು ತಿಳಿಸಲಾಗಿದೆ.